ಬೆಂಗಳೂರು ಬಿಡೋಕ್ಕೆ ನನಗೆ 2 ಅವರ್ ಬೇಕೇನಪ್ಪ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ CKM Naveen. Welcome back my YouTube channel. ಇವತ್ತು
ಟೈಮು 4:50 ಆಗಿದೆ ಇವಾಗ.
ಮ್ಯಾಟ್ರ್ ಏನಂತಂದರೆ, ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಆದರೆ ಇಲ್ಲಿ ನನಗೆ ಒಂದು ಟ್ವಿಸ್ಟ್ ಇದೆ, ನನಗೆ, ನಿಮಗಲ್ಲ. ಏನಂತಂದರೆ, ಇವಾಗ ನನ್ನ ಮಗ, ನನ್ನ ವೈಫು ಇವಾಗ 5:20ಕ್ಕೆ ಟ್ರೈನ್ ಇದೆ, ಅದಕ್ಕೆ ಹೋಗ್ತಾ ಇದ್ದಾರೆ. ಅವ್ರು ಬಂದ್ಬಿಟ್ಟು ಕಡೂರಲ್ಲಿ ಇಳ್ಕೊಂತಾರೆ. ನಾನು ಆ ಟ್ರೈನ್ ಕ್ಯಾಚ್ ಮಾಡಬೇಕು. ಇಲ್ಲಿ ಕಡೂರಿಗೆ ಹೋಗಿ ಮತ್ತೆ ಕಡೂರಿಂದ ಅವ್ರನ್ನ ಊರಿಗೆ ಪಿಕಪ್ ಮಾಡಬೇಕು. ಹಂಗಾಗಿ ಅವ್ರನ್ನ ಟ್ರೈನಿಗೆ ಕಳಿಸಿದ್ದೀನಿ. ಇವಾಗ ನಾನು ಇಲ್ಲಿಂದ ಹೊರಟ್ಬಿಟ್ಟು ನಾನು ಇವಾಗ ಒಬ್ಬನೇ ಹೋಗ್ತೀನಿ ಕಡೂರ್ ತನಕ. ಕಡೂರಿಂದ ಅವರು ಟ್ರೈನಲ್ಲಿ ಇಳಿದ್ಮೇಲೆ ಅವ್ರನ್ನ ಕರ್ಕೊಂಡು ಸೀದಾ ಊರಿಗೆ ಹೋಗ್ಬೇಕು. ಇದು ನನಗೆ ಟಾಸ್ಕು ಇವಾಗ. ಯಾಕೆಂತಂದ್ರೆ ಟ್ರೈನಲ್ಲಿ ಆಲ್ಮೋಸ್ಟ್ ಅಲ್ಲೂ 3 ಗಂಟೆಗೆಲ್ಲ ಹೋಗ್ಬಿಡ್ತಾರೆ. ಇಲ್ಲಿ ನಮ್ಮ ಬೆಂಗಳೂರು ಟ್ರಾಫಿಕ್, ಹೈವೇ ಟ್ರಾಫಿಕ್ ನೋಡ್ಕೊಂಡು ಹೋಗ್ಬೇಕು. ನಾವು ಟ್ರಾಫಿಕ್ ಇಲ್ಲ ಅಂದ್ರೆ ಒಂದ್ 3 ಗಂಟೆಗೆ ಹೋಗ್ಬೋದು ನಿಲ್ಲಿಸ್ದಂಗೆ ಹೋದ್ರೆ. ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ ಏನು ಸಿಚುವೇಶನ್. ಇವಾಗ ನಾನು ಇವಾಗ ಮೋಟಲ್ ಅಲ್ಲಿ ಸಿಗ್ತೀನಿ, ಬನ್ನಿ.
ಗುರು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮಿಗೆ ಎಕ್ಸಾಕ್ಟಾಗಿ 5 ಗಂಟೆ ಈಗ ಹೊರಟಿದ್ದೀನಿ. ಅವರಿಗೆ 5:15ಕ್ಕೆ ಟ್ರೈನ್ ಬಿಡುತ್ತೆ. ನಾನಿವಾಗ ನಮ್ಮ ಮೇರೆ ಹತ್ರ ಇದ್ದೀನಿ, ಯಶವಂತಪುರದಲ್ಲೇ ಇದ್ದೀನಿ. ಓ, ನಮ್ಮನೆ ಇಲ್ಲಿ ನೋಡಿದ್ರೆ ಜಾಮ್ ಆಗೈತೆ. ನಾನು ಇಲ್ಲಿಂದ ಬೆಂಗಳೂರು ಬಿಡೋಕ್ಕೆ ನನಗೆ 2 ಅವರ್ ಬೇಕೇನಪ್ಪ. ನಮ್ಮನ ಆ ಕಡೆಯಿಂದ ಹೋಗಿದ್ರೆ ಸರಿಯಾಗಿರೋದ ಅಂತ ಈ ಕಡೆಯಿಂದ ಬಂದು ತಪ್ಪು ಮಾಡ್ಬಿಟ್ಟ. ಫೈನಲಿ ಅರ್ಧ ಗಂಟೆ ಆದಮೇಲೆ ನೋಡಿ ಗೋರುಂಟೆಪಾಳ್ಯ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಇವಾಗ 5:30 ಆಗ್ಬಿಟ್ಟಿದೆ. ಏನು ಗುರು, ಇಲ್ಲೇ ಈ ರೇಂಜಿಗೆ ಟೈಮ್ ಆಯಿತು. 8:30 ಅಷ್ಟೊತ್ತಿಗೆ ಹೋಗೋಕ್ಕಾಗುತ್ತಾ ಹೆಂಗೆ ನೋಡೋಣ ಬನ್ನಿ, ಹೆಂಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹೆಂಗೆ ನೋಡಿ, ಈ ಥರ ಬೈಕ್ ತೊಗೊಂಡ್ರೆ ಆ ಥರ ಎಲ್ಲ ಕೂರಿಸ್ಕೊಂಡು ಹೋಗೋಕ್ಕಾಗಲ್ಲ. ಆ ಥರ ಸ್ಕೂಟಿ ಗೀಟಿ ಇದ್ರೆ ನೋಡಿ, ಅವರಿಬ್ರು ಅವರಿಗಿಬ್ರು, ಇಬ್ರು ಮಕ್ಕಳನ್ನು ಮಧ್ಯೆ ಕೂರಿಸ್ಕೊಂಡು ಆರಾಮಾಗಿ ಹೋಗ್ತವ್ರೆ. ಹೆಂಗೆ ಜೋಶ್ ಅದು. ಅಷ್ಟಲ್ಲೂ ಎಲ್ಲ ಕಡೆಗೂ ಸ್ವಲ್ಪ ಟ್ರಾಫಿಕ್ ಇರುತ್ತೆ, ಯಾಕೆಂದ್ರೆ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಎಲ್ಲ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇರ್ತಾರೆ. ಓ, ಏನಿದು ಟೈರ್ ಕೆಳಗಡೆ ಅಲ್ಲಾಡ್ತೈತೆ. ಓ, ಸ್ಟೆಪ್ನಿ ಟೈರ್ ಬಸ್ಟಾಗಿ ಹೋಗ್ಬಿಟ್ಟಿದೆ ಪಾಪ ಅಣ್ಣನ ಗಾಡಿ ಇದು. ಈ ಥರ ಒಂದು ಮಾಡಿಫೈಡ್ ಗಾಡಿ ಇಡಬೇಕಂತ ಭಾಳ ಆಸೆ ಗುರು ನನಗೆ. ಮತ್ತೆ ಒಳ್ಳೆ ಎಕ್ಸಾಸ್ಟ್ ಹಾಕಿಸ್ಕೊಂಡು ಒಳ್ಳೆ ಕ್ವಾಟ್ಲೆ ಕೊಡ್ಕೊಂಡು ಹೋಗ್ಬೇಕಂಗೆ. ಹೂ ಹೂ ಹೂ, ಅವನ ಅಕ್ಕ ನೀವ್ರೇನು ಬಸ್ಸರ್ಗೆ ಏನೋ ಅವ್ರ ಅಮ್ಮನ ಆಟ ಆಗ್ಬಿಟ್ಟಿರುತ್ತ ಅಂತ. ಯೋ, ಎಲ್ಲೆಲ್ಲ ಗಾಡಿ ಓಡಿಸ್ತೀರ ನೀವು, ಹೋಗಮ್ಮಾರಾಯ. ನಾನು ಹೋಗಿ ಕಾರನಿಗೆ ಗುದ್ದಿಸ್ಬೇಕಾಗಿತ್ತು. ಕಾಪಾಡ್ತಂದೆ ಬಾಸಿಗೆ ಒಂದು ನಮಸ್ಕಾರ ಹಾಕ್ಬಿಟ್ರೆ ಏನೋ ಒಂದು ಧೈರ್ಯ. ಸೊ ಅಣ್ಣನ ಗಾಡೀಲಿ ಹಗ್ಗ ಬಿಟ್ಬಿಟ್ಟಿದೆ. ಅಣ್ಣ ಹಗ್ಗ ಹಗ್ಗ ಬಿಟ್ಬಿಟ್ಟಿದೆ ಗುರು, ಹಗ್ಗ ಗಾಡೀಲಿ. ಯಾವನಾರ ಹಿಂದ್ಗಡೆ ಟೂ ವೀಲರ್ ಅನ್ ಬಂದ್ರೆ ಏನ್ ಕತೆ. ಅಣ್ಣ ಫೋನ ಮಾತಾಡ್ತವನೆ, ಕೂಗಿರೋ ಕೇಳಿಸ್ತಾ ಇಲ್ಲ. ಇನ್ನಿಬ್ರು ಮಂಕೊಂಬಿಟ್ಟವ್ರೆ. ತುಮಕೂರು ತುಮಕೂರಲ್ಲಿ ಇದೀನಿ. ಲೆಫ್ಟ್ ಹೋದ್ರೆ ಶಿವಮೊಗ್ಗ ಅಂತೆ. ಈ ಬೈಪಾಸಲ್ಲಿ ಅವನ ಅಮ್ಮನ ಒಳ್ಳೆ ಹಿಂಸೆ ಅಪ್ಪ. ಈ ಸಿಗ್ನಲ್ಗಳು ಭಯಂಕರ ಸಿಗ್ನಲ್ಗಳು. ಆದ್ರೆ ಏನೋ ಸ್ವಲ್ಪ ಫ್ರೀ ಆಗಿರುತ್ತೆ ಅಂತ ಹೋಗ್ಬೋದಷ್ಟೇ. CKM Naveen ಅಂತ ಇದೆ. CKM Naveen. ಹಾಂ ಅಣ್ಣ, CKM Naveen ಅಣ್ಣ ಮೋಸ್ಟ್ಲಿ ಸಂದೆಗೆಲ್ಲ ತೂರ್ಕೆ ಬಂದು ಪಾಪ ಕೇಳ್ತವ್ರೆ. Thank you boss, thank you. Nittur ಹತ್ತತ್ರ ಇದೀನಿ ಗುರುವೇ. ಆಹಾ, ಭಾಳ ದಿನ ಆಯ್ತು ಗಾಡಿ ಓಡಿಸ್ತಲೇ, ತಿಕ ಎಲ್ಲ ನೋವ್ತಾ ಇದೆ ಅಮ್ಮ. ಇಲ್ಲಿಂದ ನೋಡಿ ಹೆಂಗಿದೆ ವ್ಯೂ, ಗುಡ್ಡ, ಕೆರೆ, ಈ ಫ್ಲೇವರ್ ಮೇಲೆ ನಿಂತ್ಕೊಂಡ್ರೆ ಹೆಂಗ್ ಕಾಣಿಸುತ್ತೆ ನೋಡಿ, ಸಾಕದಾಗಿದೆ ಮಾತ್ರ. ಯಪ್ಪ, ಕೈಯೆಲ್ಲ ಕೆಂಪಗೆ ಹೋಗ್ಬಿಟ್ಟಿದೆ ಗುರು. ಇದ್ಯಾವುದು ಇದು? ಯಾವ ಬೆಂಗಳೂರಲ್ಲಿ ಲಗ್ಗೆರೆ ನೋಡ್ದಂಗೆ ಆಗ್ಬಿಡ್ತು ನಾನು. ಲಗ್ಗೆರೆ ಪೀಣ್ಯ ಸೆಕೆಂಡ್ ಸ್ಟೇಜ್ ನೋಡ್ದಂಗೆ ಆಗ್ಬಿಡ್ತಲ್ಲ ಗುರು. ಇರಕ ಇರಕ ಇರಕ. ಓಹೋ, ಜನಸಾಗರ ತುಂಬಿತು ಅಕ್ಕ, ಜನಸಾಗರ ತುಂಬಿ ತುಳುಕ್ತಾ ಇದೆ. ಗಾರ್ಮೆಂಟ್ಸ್ ಏನಾದ್ರು ಆ ಥರ ಆ ರೇಂಜಿಗೆ ಇರ್ಬೋದಾ ಅಂತ. ಅಲ್ಲಿ ಕೆಲ್ಸಕ್ಕೆ ಹೋಗೋ ಅಂಥವ್ರು ಯಾರಾದರೂ ಈ ವಿಡಿಯೋ ನೋಡಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅಲ್ಲಿಗೆ ಹೋಗೋರು ಯಾರು ಇದ್ದರೆ ನೀವು ವಿಡಿಯೋ ನೋಡ್ತಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಂ, ಹೌದಾ? ಪಕ್ಕದಲ್ಲಿ ರೈಟಲ್ಲಿ ಗುರು. ಇಲ್ಲಿಂದ ಹೋದ್ರೆ ತಿಪ್ಟೂರಿಂದ ಆಚೆ ಹೋಗ್ಬೋದಂತೆ, ನೋಡೋಣ ಬನ್ನಿ ಗುರು. ಯಾವ್ದು ಗಾಡಿ ಕಾಣಿಸ್ತಾ ಇಲ್ಲ ಗುರು. ಯಾವ್ದಾರ ಒಂದು ಗಾಡಿ ಇದ್ದಿದ್ರೆ ಏನೋ ಹೋದ್ರೆ ಒಂದು ರೋಡ್ ಇದೆ ಅಂತ ಅನ್ಕೊಂಡು ವಾರಿಸ್ಬೋದಿತ್ತು. ಇಲ್ಲಿ ನೋಡಿದ್ರೆ ಈ ರೇಂಜಿಗಿದೆ. ಹಾ ಯಜಮಾನ್ರ, ಇದು ಹೋಗುತ್ತಾ ಅರಸೀಕೆರೆ? ಓ ಗುರುವೇ, ಅವನ ಅಮ್ಮನ ಈ ರೇಂಜಿಗೆಲ್ಲ ಆಫ್ ರೋಡು. ಓಯ್, ಇಲ್ಲೇ ಇಳಿಸ್ಬೇಕಾಯ್ತು ನಾನು. ಓಹೋ, ಇಲ್ಲಿ ಅರ್ಧಂಬರ್ಧ ರೋಡು ಗುರು ಇದು. ಯಜಮಾನ್ರೆ, ಅರಸೀಕೆರೆ ಹೋಗ್ಬೋದಾ ಈ ರೋಡಲ್ಲಿ? ಹಾ, ಓಪನ್ ಇದೆಯಾ ಅಲ್ಲಿ? ಅಲ್ಲಿ ಯಾರೋ ಕ್ಲೋಸ್ ಆಗಿದೆ ಅಂತಂದ್ರು. ಹೌದಾ? ಓಕೆ, ರೋಡ್ ಹೋಗುತ್ತೆ ಅರಸೀಕೆರೆ ತನಕ ಸೀದಾ ಹೋಗುತ್ತೆ. ಹಾಂ, ಓಕೆ ಓಕೆ ಓಕೆ. ಗುರು, ಇದು ಗುಡ್ಡನೇ ಇದೆ ಇಲ್ಲಿ. ಬಾ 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 ಬಾ. ಏನು ಗುರು ಇದು ಹಿಂಗಿದೆ? ಫೋಟೋ ಶೂಟಿಂಗ್ ನಡೀತಾ ಇದೆ ಇಲ್ಲಿ. ಸಖತ್ತಾಗಿದೆ ಗುರು ಇದು. ಯಾವುದೋ ಪಬ್ಜಿಲಿ ನಾನೊಂದ್ಸಲ ಪಬ್ಜಿ ಆಡ್ಬೇಕಾದ್ರೆ ನೋಡಿದ್ದೆ ಆ ಥರ ಬ್ರಿಡ್ಜೆಲ್ಲ, ಆ ರೇಂಜಿಗಿದೆ ಇದು. ನೆಕ್ಸ್ಟ್ ಅರಸೀಕೆರೆನೇ. ಓ, ಈ ಥರ ಅಂಚೆ ಇದ್ಬಿಟ್ರೆ ಸಾಮಾನೆಲ್ಲ ಎಲ್ಲಾರು ಬಿಡ್ತವೆ. ಗಾಡಿ ಗುರುವೇ, ಗಾಡಿ ಅಪಾರ್ಥ ಮಾಡ್ಕೊಂಬೇಡ್ರಿ. ಗಾಡಿ ಗಾಡಿ ಐಟಮ್, ಗಾಡಿ ಐಟಮ್ ಎಲ್ಲ ಅಲ್ಲಾಡ ಹೋಗ್ಬಿಡ್ತಾವೆ ಹಂಗೆ. ಯಾವ್ಯಾವ ಬೋಲ್ಟು ನಟ್ಟು ಸ್ಕ್ರೂ ಲೂಸ್ ಆಗೋಗ್ತಾವೋ ಗೊತ್ತಿಲ್ಲ. ಯಾರು ಗುರು ಇವನು? ಸಡ ಶಂಕರ ಅಲೇ ಹೋಗತ್ತ ಎಲ್ಲೋ ಆರನ್ ಮಾಡಿದ್ರೆ ಅವ್ನು ರೈಟಿಂದನೇ, ಆ್ಯಕ್ಚುಲಿ ರೈಟಿಂದ ಲೆಫ್ಟಿಗೆ ಹೋದ, ಮತ್ತೆ ಲೆಫ್ಟಿಂದ ರೈಟಿಗೆ ಬರ್ತಾವನೆ. ಏನಪ್ಪ ಹುಡುಗರು ಹೈವೇಗಳಿಗೆಲ್ಲ ಆಟ ಆಡ್ಕೊಂತ, ಥೋ ಹೋಗ್ರಪ್ಪ ನೀವು. ಗುರು NS 200 ಅದು ಹೋದ ಹೋದ ಗುರು, ಏನಾರ ಮಾಡಿ ಅವ್ನು ಹಿಡಿಬೇಕು ಗುರು. ಹೋದ ಗುರು. ಓ ನಮ್ಮ ನಿಂಗೆಲ್ಲ ಅಡ್ಡಾಡ ಬಂದ್ಬಿಡ್ತಾರಪ್ಪ. ಒಳ್ಳೆ ಬಾರಿಸುವ ಟೈಮಲ್ಲಿ ಹಿಂಗ್ ಬಂದ್ಬಿಟ್ರೆ ಹೆಂಗೆ ಕತೆ. ಬಾ ಗುರು, ಮಸ್ತಾಗಿ ಬಂದ ಮಾತ್ರ ಅವನು. ಗುರು ಹಂಗೆ ಜುಪ್ಪಲ್ ತಗೊಂಡ್ಬಿಟ್ಟ ಗುರು. ಗುರು LS 400 ಅದು. ನಾನು ಏನಪ್ಪ ನಮ್ಮ ನೀರಲ್ಲಿ ಲಿಫ್ಟ್ ಐತೆ ಗಾಡಿ ಇತ್ತಿಲ್ಲ ಅದು NS 400 ಗುರು.
ನಾನು LS 200 ಅಂತ ಮಾಡ್ಕೊಂಡಿದ್ದೀನಿ. ಅವನ ಅಕ್ಕನ ಮುಕ್ಳಾರ ಹೋಗ್ತಾ ಐತಿ ಬಿಡು ಗಾಡಿ. ಅದು ಗಾಡಿ ಸಖತ್ತಾಗಿದೆ ಮಾತ್ರ. ಅದು ನಮ್ದು ಕಡೆರೆ ಜಿ ಮಾದಾಪುರ, ಜಿ ಮಾದಾಪುರ. ಬನ್ನಿ ಇಲ್ಲೆಲ್ಲಾರ ಟೀ ಹಾಕೋಣ. ಕಡೂರವ್ರಂತೆ ಮತ್ತಿಘಟ್ಟದವರು. ಹುಡುಗ ಬಾರಿಸ್ಕೊಂಡ್ ಬಂದ ಮಾತ್ರ. ಹಾಂ ಸರಿ ಸರಿ, ಓಕೆ, ಸಿಗೋಣ. ಓಕೆ ಓಕೆ ಸರಿ, ಓಕೆ ಓಕೆ, ಹಾಂ ಬಾಯ್ ಬಾಯ್ ಬಾಯ್. ಇವರು ಪವನ್ ಅಂತ ಹೇಳ್ಬಿಟ್ಟು ಗುರು NS 400 ಇದು ಗಾಡಿ. ನಮ್ಮ ಮುಕ್ಕಳೇರೆ ನೋಡಿ ಈಗ ಹೆಂಗ್ ಹೊರ್ಕೊಂಡು ಹೋಗ್ತಿದಾರೆ ನೋಡು. ನಾವು ಹೊಡಿತವ್ರೆ ಮಾತ್ರ ಗಾಡಿನ. ನಾನು ಶಾಕ್ ಆಗಿ ಹೋಗ್ಬಿಟ್ಟೆ. ಏನ್ ನಾನು ಫಸ್ಟ್ ನೋಡಿದಾಗ ಇದನ್ನ NS 200 ಅಂತ ಅನ್ಕೊಂಡೆ. ಏನ್ ಗುರು ಇದು NS 200 ಈ ರೇಂಜ್ ಹೋಗ್ತೈತಲ್ಲ ಗಾಡಿ ಅಂತ ಅನ್ಕೊಂಡೆ. ಆಮೇಲೆ ಓ ಹೋ ಹೋ ಇದು 400 cc ಇದು. ಆಮೇಲೆ ನಿಲ್ಸಿ ಒಂದು ಟೀ ಕುಡ್ದು ಹಿಂಗೆ ಸ್ವಲ್ಪ ನಮ್ಮ ಬೈಕರ್ಸ್ ಕಷ್ಟ ಸುಖಗಳು ಇರ್ತಾವಲ್ಲ ಅವೆಲ್ಲ ಮಾತಾಡ್ಕೊಂಡು ಸರಿ ಅಂತ ಹೇಳ್ಬಿಟ್ಟು ಇವಾಗ ಹೊರಟು. ಅವರು ಮತ್ತಿಘಟ್ಟ, ಅವರು ಕಡೂರಿಂದ ಹಿಂದೆನೆ ಲೆಫ್ಟ್ ಹೋಗ್ಬೇಕು ಅಂದರು. ಸರಿ ನಾವು ಕಡೂರ್ಗೆ ಹೋಗೋದಲ್ವಾ, ಸರಿ ಆಯ್ತು ಅಂತೇಳಿ ಹೊರಟು. ಇಲ್ಲಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆನೇ ವೇಸ್ಟ್ ಆಯ್ತು. ನಮ್ಮ ವೈಫ್ ನೋಡಿದ್ರೆ ಆಲ್ರೆಡಿ ಈಗ ಫೋನ್ ಮಾಡಿದ್ರು, ನಾನು ಸರಿ ಇದು ಅರಸೀಕೆರೆ ಬಿಟ್ಟಿದ್ದೀನಿ ಅಂತ. ನಾವು ಇವಾಗ ಅರಸೀಕೆರೆ ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ನಾನು ಬಾರಿಸ್ತಾ ಇದೀನಿ ಗುರು, ಬಾರಿಸ್ತಾ ಇದೀನಿ, ಹೋಗಕ್ ಆಗ್ತಾ ಐತಿ 100ಅಲ್ಲಿ. ನೋಡಿ ಗುರು, ನೈಟ್ ಟೈಮಲ್ಲಿ ಈ ತರ ಗಾಡಿಗಳು ಮೋಸ್ಟ್ ಡೇಂಜರು ಸೀರಿಯಸ್ಲಿ. ಈ ತರ ಗಾಡಿಗಳು ನೈಟ್ ಕಾಣಲ್ಲ. ನಾನು ನೋಡಿ ಮಾತಾಡ್ತಾ ಇದೀನಿ, ಸ್ವಲ್ಪ ಸ್ಲೋ ಹೋಗ್ತಾ ಇದೀನಿ, ಹಂಗಾಗಿ ಆ ಗಾಡಿ ಅಬ್ಸರ್ವ್ ಮಾಡಿದೆ. ನಾನು ಎಲ್ಲಾರ ಬಾರಿಸ್ಗೆ ಬಂದಿದ್ರೆ ನಿಜವಾಗ್ಲೂ ಕಾಣಿಸ್ತಾ ಇರ್ಲಿಲ್ಲನಪ್ಪ ಮೋಸ್ಟ್ಲಿ. ಓಕೆ, ಕಡೂರ್ಗೆ ಹೋಗಿ ಸಿಗೋಣ ಬನ್ನಿ. ಫಸ್ಟ್ ಕಡೂರಿಗೆ ಸ್ವಾಗತ ಸುಸ್ವಾಗತ ಅಂತ ಇಂತ ನಮ್ಮೂರಿಗೆ ಬಂದು ಕಡೂರಿಗೆ. ನಾನಿವಾಗ ಪ್ರಾಪರ್ ಟೈಮಿಗೆ ಬಂದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಟೈಮ್ ನೋಡಬೇಕು. ನಾನು ಮತ್ತೆ ಪವನ್ ಬ್ರೋ ಅವರು ಅಲ್ಲಿ ಟೀ ಕುಡಿಯೋಕ್ಕೆ ಅಂತ ನಿಂತ್ಕೊಂಡು ಅಲ್ಲೊಂದು ಅರ್ಧ ಗಂಟೆ ಮೇಲೆ ವೇಸ್ಟ್ ಆಗೋಯ್ತು. ವೇಸ್ಟ್ ಅಲ್ಲ, ಒಬ್ಬರು ಫ್ರೆಂಡ್ ಸಿಕ್ತಂಗಾಯ್ತು. ಬತ್ತವ್ರೆ ಬತ್ತವ್ರೆ ಇಲ್ಲಿ. ಅಪ್ಪಾಜಿ ಕೊಡು, ಅದನ್ನು ಕೊಡು. ಅಪ್ಪಾಜಿ, ಏನು ಸಮಾಚಾರ? ಹೆಂಗೆ ನೋಡು, ಬೆಂಗಳೂರಾಗ ನೋಡಿ, ಇಲ್ಲಿ ಕಡೂರಾಗ ನೋಡ್ತಿದ್ಯಾ? ಇದು ನಮ್ಮ Kadur bus stand, government bus stand ನೋಡಿ ಹೆಂಗಿದೆ. ಏನೋ ಒಂಥರ ಖುಷಿ ಗುರು ನಮ್ಮೂರಿಗೆ ಬಂದರೆ. ತುಂಬ ದಿನ ಆಯಿತು ಊರಿಗೆ ಬರ್ದಲೆ. ಹಾಂ, ಏನೋ ಒಂಥರ ಖುಷಿ, ನೆಮ್ಮದಿ, ಆರಾಮು ಅನಿಸುತ್ತೆ. ಇವಾಗ ನನ್ನ ಮಗ, ನನ್ನ ವೈಫು ಇಬ್ಬರೂ ಪಿಕಪ್ ಮಾಡಿದ್ದೀನಿ. ನಾನೇ 10 ನಿಮಿಷ ಮುಂಚೆ ಬಂದಿದ್ದೀನಿ, ಕರೆಕ್ಟ್ ಟೈಮ್ ಪಿಕಪ್ ಮಾಡಿದ್ದೀನಿ. ಇಲ್ಲ ಅಂದಿದ್ರೆ ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆನೇ ಬರ್ತಿದ್ವಿ ನಾವು. ಅಲ್ಲಿ ಅವ್ರ ಜೊತೆಗೆ, ಪವನ್ ಅವ್ರ ಜೊತೆಗೆ ಟೀ ಕುಡಿದು ಅಲ್ಲಿ ಇದಾಗ್ದಂಗಿದ್ದಿದ್ರೆ ಇನ್ನೂ ಮುಂಚೆನೇ ಬಂದ್ಬಿಡ್ತಿದ್ದೆ ನಾನು. Kadur boys, CKM boys ಎಲ್ಲ ನಮ್ಮ CKM Naveen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.